ಅಂತ ಇದ್ರೂ ಕೂಡ ಇವತ್ತು ಆಯಾ ಶಿಕ್ಷಣ ಸಂಸ್ಥೆಗಳು ಸಂಪೂರ್ಣ ಆಂಗ್ಲ ಮಾಧ್ಯಮದಲ್ಲಿ ಇವತ್ತು ತಮ್ಮ ಜಾಹೀರಾತು ಫಲಕಗಳನ್ನು ಕಟ್ತಾ ಇದ್ದಾರೆ. ಅದನ್ನು ವಿರೋಧಿಸಿದ್ವಿ, ಅವುಗಳನ್ನು ಹರಿದು ಹಾಕಿದ್ವಿ. ಎಲ್ಲ ಶಿಕ್ಷಣ ಅಧ್ಯಕ್ಷರಿಗೆ, ಚೇರ್ಮನ್ರಿಗೆ, ಕಾರ್ಯಕಾರಿ ಕಾರಿಣಿ ಮಂಡಳಿ ಸದಸ್ಯರಿಗೆ ನಾವು ಹೇಳೋದಿಷ್ಟೇ, ಇವತ್ತೇನೋ ರಾಜ್ಯ ಸರ್ಕಾರದ ಆದೇಶ ಇದೆ, 60%ರಷ್ಟು ಕನ್ನಡದಲ್ಲಿ ಯಾವುದೇ ನಾಮಫಲಕಗಳಿರಲಿ, 60%ರಷ್ಟು ಕನ್ನಡ ಇರಲಿ, ಇನ್ನು ಉಳಿದಂಥ 40%ದಲ್ಲಿ ನೀವು ಅನ್ಯ ಭಾಷೆಯಲ್ಲಿ ಹಾಕ್ಕೊಡ್ರಿ ಅಂತೇಳಿ ಇವತ್ತು ಈ ಪ್ರತಿಭಟನೆ ತಮ್ಮೆಲ್ಲ ವರದಿ ಮಾಧ್ಯಮದ ಮಿತ್ರರೊಂದಿಗೆ ಇವತ್ತು ಹೇಳಿಕೆಯನ್ನು ನೀಡ್ತಾ ಇದ್ದೀವಿ. ಇದೇ ರೀತಿ ಮುಂದುವರೆದ್ರೆ ನಾವು ಮುಂದೆ ತಮ್ಮ ಶಾಲೆಗಳಿಗೆ ನುಗ್ಗಿ ಆ ಬೋರ್ಡುಗಳನ್ನು ಹೊಡಿತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಯಾಕಂದರೆ ಹಿಂದೆ ಹಿಂಗೆ ಕನ್ನಡ ವಾಣಿಜ್ಯ ಮಳಿಗೆಯಲ್ಲಿ ನಾಮಫಲಕಗಳು ಕನ್ನಡದಲ್ಲಿ ಇರಲಿಲ್ಲ, ಆಂಗ್ಲ ಭಾಷೆ, ಹಿಂದಿ ಭಾಷೆಯಲ್ಲಿ ಇತ್ತು. ಅದನ್ನು ಹೊಡೆದಾಗ ಸುಮಾರು ನಮ್ಮ 46 ಜನದ ಮೇಲೆ ಕೇಸನ್ನು ಹಾಕಿದರು. ನಾವು 46ಅಲ್ಲ, 400 ಜನದ ಮೇಲೆ ಕೇಸ್ ಹಾಕಿದ್ರು ನಾವು ಬಗ್ಗೋದಿಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಏನು ಇವತ್ತು ಸೇನಾನಿಗಳಿದ್ದೀವಿ, ಕನ್ನಡದ ನಾಡು ನುಡಿ ನೆಲ ಜಲ ಕನ್ನಡಕ್ಕಾಗಿ ನಾವು ಜೈಲಿಗೆ ಹೋಗೋಕ್ಕೂ ಸಿದ್ಧ. ಜೈಲಿಗೆ ಅಲ್ಲಿ ಕೊರಳಿಗೆ ಅಂದರೆ ಜೈಲಿನಲ್ಲಿ ನಾವು ಉರುಳಕ್ಕ ಜೈಲಿನ ಯಾವುದೇ ಒಂದು ಕಾನೂನಿನ ಆದೇಶಕ್ಕೆ ನಾವು ಸಿದ್ಧರಿದ್ದೀವಿ ಅಂತೇಳಿ ಈ ಮೂಲಕ ಹೇಳ್ತಾ ಇದ್ದೀವಿ.